ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮನೇನ ಹೇಗೆ ಕ್ಲೀನ್ ಮಾಡ್ಬೋದು ಅಂತ ಏಳು ಟಿಪ್ಸ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಇಲ್ಲಿ ನಾನು ಒಂದು ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಇದು ನನ್ನ ಮಣ್ಣಿನ ಪಾಟ್ ತೊಗೊಂಡು ಅದನ್ನು ಡಿಸೈನ್ ಮಾಡಿದ್ದಾರೆ. ಅದಕ್ಕೆ ಸ್ವಲ್ಪ ನೀರು ಬಿಟ್ಟು ನಮ್ಮ ಮನೇಲಿ ಇದ್ದಂಥ ಹೂಗಳಿಂದ ಅದನ್ನು ಡೆಕೋರೇಷನ್ ಮಾಡ್ಕೋತಾ ಇದ್ದೀನಿ. ಈ ಚಿಕ್ಕ ಚಿಕ್ಕದಾಗಿ ಡೆಕೋರೇಷನ್ ಮಾಡಿಕೊಂಡ್ರೆ ಮನೇಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಫಸ್ಟ್ ಇಲ್ಲಿ ನಾನು ಒಂದೇ ಥರ ಹೂವನ್ನ ಸುತ್ತು ಜೋಡಿಸಿ ಮಧ್ಯದಲ್ಲಿ ಒಂದು ಹೂವನ್ನ ಇಟ್ಟು ಅದನ್ನು ಡೆಕೋರೇಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ನಾನು ನಿಮ್ಮ ಜೊತೆ ಒಂದು ಫಸ್ಟ್ ಟಿಪ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಟೈಲ್ಸ್ ಗ್ರಾನೈಟ್ ಹೇಗಾಗಿದೆ ಅಂತ. ನಾನು ಇದೊಂದು ಬ್ರಷ್ ಯೂಸ್ ಮಾಡಿದ್ದು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾವುದೇ ರೀತಿ ಲಿಕ್ವಿಡ್ ಯೂಸ್ ಮಾಡಿಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಬ್ರಷಲ್ಲಿ ಉಜ್ಜಿ ನೀರು ಹಾಕಿ ತೊಳಿತಾ ಇದ್ದೀನಿ ಅಷ್ಟೇ. ಯಾವುದೇ ರೀತಿಯಾದ ಲಿಕ್ವಿಡ್ನ ನಾನಿಲ್ಲಿ ಯೂಸ್ ಮಾಡಿಲ್ಲ. ಈ ಥರ ನೀವು ಟೈಲ್ಸ್ ಎಲ್ಲ ಉಜ್ಜಿದಾಗ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಇಲ್ಲಿ ಟೂತ್ ಪೇಸ್ಟ್ ಸ್ಟ್ಯಾಂಡು ಮತ್ತು ಸೋಪ್ ಸ್ಟ್ಯಾಂಡ್ ಎಲ್ಲ ಯಾವ ರೀತಿ ಆಗಿದೆ ಅಂತ ನೋಡ್ತಾ ಇರ್ಬೋದು. ಇಲ್ಲೂ ಅಷ್ಟೇ ನಾನು ಯಾವುದೇ ರೀತಿ ಲಿಕ್ವಿಡ್ ಯೂಸ್ ಮಾಡ್ತಾಯಿಲ್ಲ. ಜಸ್ಟ್ ಚಿಕ್ಕ ಬ್ರಷಿಂದ ನೀಟಾಗಿ ಉಜ್ತಾ ಇದ್ದೀನಿ ಅಷ್ಟೇ, ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀಟಾಗಿ ಗಲೀಜು ಹೋಗ್ತಾ ಇದೆ. ನೀರು ಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿ ನಾನು ಲಿಕ್ವಿಡ್ ಯೂಸ್ ಮಾಡಿಲ್ಲ. ಈ ಸೋಪ್ ಸ್ಟ್ಯಾಂಡನ್ನ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ನಿಮಗೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಕಳಿಸ್ತೀನಿ. ಸೊ ಇದು ಕೂಡ ಅಷ್ಟೇ ನೀಟಾಗಿ ಬ್ರಷಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಇದು ತುಂಬ ಚಿಕ್ಕದಾಗಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಈಗ ಸ್ಟ್ಯಾಂಡ್ನ ಆ ಗಮ್ ಇದು ಮಾಡಿದಂಥ ಇದಕ್ಕೆ ಸ್ಟಿಕ್ ಮಾಡಿದ್ದೀನಿ. ಈಗ ಅದನ್ನೆಲ್ಲ ನೀಟಾಗಿ ನೀರಿಂದ ವಾಶ್ ಮಾಡ್ಕೋತಾ ಇದ್ದೀನಿ. ಈಗ ಫಸ್ಟು ಆ ಗ್ರಾನೈಟ್ ಇದ್ರ ಮೇಲೆ ನಮ್ಮ ಎಲ್ಲ ಶ್ಯಾಂಪೂ, ಕಂಡೀಷ್ನರ್ಸ್ ಮತ್ತು ಬಾಡಿ ವಾಶ್, ಫೇಸ್ ವಾಶ್ನೆಲ್ಲ ಪ್ಲೇಸ್ ಮಾಡಿದ್ದೀನಿ. ಸೋಪ್ ಸ್ಟ್ಯಾಂಡಲ್ಲಿ ಸೋಪ್ ಇಟ್ಟಿದ್ದೀನಿ.
ಇದು ನೀವು ನೋಡಿದಾಗೆ ತುಂಬ ಸುಲಭವಾಗಿ ಮಾಡ್ಬೋದು. ಮತ್ತು
Tongue cleaner, tooth paste,
brush ಎಲ್ಲನೂ ಕೂಡ ಪ್ಲೇಸ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಸುಲಭವಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಈಗ ಇಲ್ಲಿ ನಾನು ಹಾರ್ಪಿಕ್ ಯೂಸ್ ಮಾಡಿ ಸಿಂಕ್ನ ಯಾವ ರೀತಿ ವಾಶ್ ಮಾಡೋದು ಅಂತ ನಿಮ್ಮೆಲ್ಲರ ಜೊತೆ ತಿಳಿಸ್ತಾ ಇದ್ದೀನಿ. ಸೊ ಫಸ್ಟಿಗೆ ನೀರಲ್ಲಿ ನೀಟಾಗಿ ಸ್ವಲ್ಪ ವಾಶ್ ಮಾಡಿ, ಅದಾದಮೇಲೆ ಚಿಕ್ಕದಾದ ಬ್ರಷಿಗೆ ಹಾರ್ಪಿಕ್ನ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಬ್ರಷ್ ಮಾಡ್ತಾ ಇದ್ದೀನಿ. ಈಗ ಫುಲ್ ಹಾರ್ಪಿಕ್ನ ಹಾಕಿ ಈಗ ಇದನ್ನು ಚೆನ್ನಾಗಿ ಬ್ರಷ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮತ್ತೆ ನಿಮ್ಗೆ ಆವಾಗಲೇ ತೋರಿಸಿದಂತಹ ಬ್ರಷಿಂದನೂ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ನೀಟಾಗಿ ಗಲೀಜು ಹೋಗುತ್ತೆ. ಮತ್ತು ಮಧ್ಯದಲ್ಲೆಲ್ಲ ಈ ದೊಡ್ಡ ಬ್ರಷಲ್ಲಿ ಉಜ್ಜೋಕ್ಕಾಗಲ್ಲ, ಅದಕ್ಕೋಸ್ಕರ ವೇಸ್ಟ್ ಆಗಿರೋಂಥ ಟೂತ್ ಬ್ರಷಿಂದ ಸ ಮಧ್ಯದಲ್ಲಿ ಅಥವಾ ಸೈಡಲ್ಲಿ ಕಾರ್ನರಲ್ಲೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈಗ ಇದರಲ್ಲಿ ನೀರು ನೀರಲ್ಲಿ ವಾಶ್ ಮಾಡಿದ್ದೀನಿ. ಸೊ ಸೊ ನೀವು ನೋಡ್ತಾ ಇರ್ಬೋದು ಆವಾಗಲೇ ಹೇಗಿತ್ತು ಸಿಂಕ್, ಈಗ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ಯಾವ ರೀತಿ ಇತ್ತು ಅಂತ. ಸೊ ಇದನ್ನು ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಳಿ ಯಾವ ರೀತಿ ಇತ್ತು ಅಂತ. ಸೊ ಇದು ಒಂದು ಟಿಪ್ಸ್ ಆಗಿತ್ತು. ನೆಕ್ಸ್ಟ್ ಈಗ ಇನ್ನೊಂದು ಟಿಪ್ಸ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಥರ ನ ಧೂಳು ಕೊಡ್ಬೋದಕ್ಕೆ ಕಡ್ಡಿಲಿ ಮಾಡೋಕ್ಕಾಗಲ್ಲ, ನೀಟಾಗಿ ಧೂಳು ಹೋಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಹಳೆಯ ಒಂದು ಟೀ ಶರ್ಟ್ನ ತೊಗೊಂಡು ಅದನ್ನು ಆ ಕಡ್ಡಿಗೆ ಹಾಕಿ ಅದನ್ನು ರಬ್ಬರ್ ಬ್ಯಾಂಡಿಂದ ಅದನ್ನು ಕಟ್ಟಿ ಹೀಗೆ ಆ ಥರ ಧೂಳನ್ನ ಕೊಡ್ಕೋತಾ ಇದ್ದೀನಿ. ಇದರಿಂದ ನೀವು ನೀಟಾಗಿ ಧೂಳನ್ನ ಕೊಡ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಆಗ್ತಾ ಇದೆ ಅಂತ. ಆ್ಯಂಡ್ ಇಲ್ಲಿ ಕೂಡ ನೀವು ನೋಡ್ಬೋದು ಯಾವ ರೀತಿ ಧೂಳೆಲ್ಲ ಇದಾಗಿದೆ ಅಂತ. ಆ್ಯಂಡ್ ನೆಕ್ಸ್ಟ್ ಈಗ ಫ್ಯಾನ್ನ ಕ್ಲೀನ್ ಮಾಡೋದಕ್ಕೂ ಕೂಡ ಒಂದು ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನೊಂದು ಹಳೆಯ ಲೆಗ್ಗಿನ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಈಗ ಅದನ್ನು ಫ್ಯಾನಿನ ಒಂದೊಂದು ರೆಕ್ಕೆಗೂ ಕೂಡ ಆ ಲೆಗ್ಗಿನ್ಸ್ನ ಹಾಕಿ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಏನಪ್ಪ ಯೂಸ್ ಅಂದರೆ, ನೀವು ಇವಾಗ ಕೆಳಗಡೆ ಹಾಸಿಗೆ ಇತ್ತು ಅಥವಾ ಏನಾದರೂ ಇದಿತ್ತು ಕ್ಲೀನ್ ಮಾಡಿಬಿಟ್ಟಿದ್ರಿ ಅಂದರೆ ಈ ಪ್ಯಾಂಟಿಂದ ಮಾಡಿದ್ರೆ ಕೆಳಗಡೆ ಯಾವುದೇ ರೀತಿ ಧೂಳು ಬೀಳೋದಿಲ್ಲ. ನೀವು ಅದೇ ರೀತಿ ಮಾಡಿದ್ರಿ, ಹಂಗೆ ಪ್ಯಾಂಟ್ ಹಾಕದೆ ಮಾಡಿದ್ರಿ ಅಂದರೆ ಧೂಳು ಕೆಳಗೆ ಬೀಳುತ್ತೆ. ಸೊ ಇದೊಂದು ನಿಮಗೆ ಟಿಪ್ಸಾಗಿ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಅದನ್ನು ನೀಟಾಗಿ ಈಗ ಧೂಳಲ್ಲಿ ಇದು ಮಾಡಿದಂಥದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು ಆ
ಫ್ಯಾನ್ ರೆಕ್ಕೆಗೂ ಈ ಫ್ಯಾನ್ ರೆಕ್ಕೆಗೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಸೊ ಈಗ ನೆಕ್ಸ್ಟ್ ಇನ್ನೊಂದು ರೆಕ್ಕೆಗೂ ಕೂಡ ಅದೇ ರೀತಿ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನೀವೀಗ ಕಂಪ್ಯಾರಿಸನ್ ನೋಡ್ಬೋದು, ಮೊದಲು ಹೇಗಿತ್ತು ಮತ್ತು ಹೀಗೆ ಹೇಗಿದೆ ಅಂತ. ಮತ್ತು ನಾನಿಲ್ಲಿ ವಿಂಡೋ ಕಂಬಿನೆಲ್ಲ ನೀಟಾಗಿ ಒರೆಸ್ಕೊಳ್ಳೋದಕ್ಕೆ ಕೂಡ ಒಂದು ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಈ ಬಟ್ಟೆನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಬಟ್ಟೆ ಅನ್ನೋದಕ್ಕಿಂತ ಪೇಪರ್ ಅಂತಲೂ ಅನ್ಬೋದು. ಇದು ನಿಮ್ಮೆಲ್ಲ ಎಲ್ಲ ಶಾಪಲ್ಲೂ ಸಿಗುತ್ತೆ. ಸೊ ಇದರಲ್ಲಿ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು, ಧೂಳನ್ನ ಒಂಚೂರು ಇಲ್ಲದೆ ಇರೋ ಥರ ಕ್ಲೀನ್ ಮಾಡ್ಕೋಬೋದು. ಬಟ್ಟೆ ಅಂದರೆ ನಾವು ಜಾಸ್ತಿ ಹಿಂಡಬೇಕಾಗುತ್ತೆ, ಇದರಲ್ಲಿ ಆ ರೀತಿ ಏನಿಲ್ಲ. ಒಂದು ಸಲ ಹಿಂಡಿದ್ರೆ ಸಾಕು, ನೀಟಾಗಿ ನೀರಲ್ಲಿ ನೀರಿನ ಅಂಶ ಎಲ್ಲ ಹೋಗುತ್ತೆ. ನೋಡ್ತಾ ಇರ್ಬೋದು ಈಗ ಎಷ್ಟು ಕ್ಲೀನಾಗಿ ಧೂಳೆಲ್ಲ ಹೋಗಿದೆ ಅಂತ. ನಾವೀಗ ನೀರಲ್ಲಿ ಹಾಕಿ ಅದನ್ನು ವಾಶ್ ಮಾಡಿ ತೆಗೆದ ಮೇಲೂ ಕೂಡ ಆ ಗಲೀಜೆಲ್ಲ ಹೋಗಿ ಮಾಮೂಲಿ ಇರೋ ಥರನೇ ಆಗುತ್ತೆ ಅದು. ಸೊ ಈಗ ನೀವು ನೋಡ್ತಾ ಇರ್ಬೋದು.
ಈಗ ಮತ್ತೆ ವಿಂಡೋ ಕಂಬಿನೆಲ್ಲ ಒರೆಸ್ಕೋತಾ ಇದ್ದೀನಿ. ಈಗ ನೀವು ನೋಡ್ಬೋದು ಎಷ್ಟು ಗಲೀಜು ಹೋಗಿದೆ ಅಂತ. ಆ್ಯಂಡ್ ಈಗ ವಿಂಡೋ ಕಂಬಿ ಕೂಡ ಯಾವ ರೀತಿ ಕಾಣಿಸ್ತಿದೆ ಅಂತ ಕ್ಲೀನಾಗಿ ಹೋಗಿರುತ್ತೆ. ಮತ್ತು ನೀವು ಅದೇ ಪೇಪರ್ ಬಟ್ಟೆನ ಕೂಡ ಈ ಥರ ಯಾವುದೇ ಸ್ವಿಚ್ ಬೋರ್ಡ್ನ ಕೂಡ ಒರೆಸೋದಕ್ಕೂ ಯೂಸ್ ಮಾಡ್ಬೋದು. ಯಾಕೆ ಅಂದರೆ ಇದರಲ್ಲಿ ಜಾಸ್ತಿ ನೀರಿನ ಅಂಶ ಇರೋದಿಲ್ಲ, ಆಗ ನಿಮಗೆ ಕರೆಂಟ್ ಶಾಕ್ ಹೊಡೆಯುತ್ತೆ ಅನ್ನೋ ಭಯನೂ ಬೇಡ. ನೀವು ಅದನ್ನು ಚೆನ್ನಾಗಿ ಹಿಂಡಿದ್ರೆ ಒದ್ದೆ ಸ್ವಲ್ಪ ಒದ್ದೆ ಥರ ಇರುತ್ತೆ ಹೊರತು ಜಾಸ್ತಿ ನೀರು ಅನ್ನೋದಿರಲ್ಲ. ಆ್ಯಂಡ್ ಈ ಥರ ನೋಡಿ, ಈ ಥರ ಚಿಕ್ಕ ಚಿಕ್ಕ ಜಾಗ ಮೂಲೆ ಮೂಲೆಗಳಲ್ಲೆಲ್ಲ ಬಟ್ಟೆನ ಜಾಸ್ತಿ ದಪ್ಪ ಬಟ್ಟೆನೆಲ್ಲ ತುರುಕಿ ಒರೆಸೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ಚಿಕ್ಕ ಇದ್ರ ಪೇಪರ್ ಬಟ್ಟೆಯನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೋದು ನೀವು. ನೋಡ್ತಾ ಇರ್ಬೋದು ಯಾವ ರೀತಿ ಗಲೀಜು ಹೋಗ್ತಿದೆ ಅಂತ. ಸೊ ಈ ಪೇಪರ್ ಬಟ್ಟೆ ನಿಮ್ಗೆ ಎಲ್ಲ ತಾವು ಸಿಗುತ್ತೆ, ಎಲ್ಲ ಅಂಗಡಿಲೂ ಸಿಗುತ್ತೆ. ಆ್ಯಂಡ್ ಇಲ್ಲಿ ಒಂದು ಬಟ್ಟೆ ಎಲ್ಲ ಒಗೆಯೋಕ್ಕೆ ಅಂತ ಹಾಕಿರೋ ಬಟ್ಟೆಗೆ ಅಂತ ಒಂದು ಬ್ಯಾಗ್ ತೊಗೊಂಡಿದ್ದೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ಸೊ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ಇಲ್ಲಿ ನಾನು ನೆಲ ಒರೆಸೋ ಇದರಲ್ಲಿ ಮೆಷಿನಲ್ಲಿ ಈಗ ಕಬೋರ್ಡ್ಗಳನ್ನೆಲ್ಲ ಯಾವ ರೀತಿ ಒರೆಸ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಸುಲಭವಾಗಿ ನೀವು ಯಾವಾಗಲೂ ಕೂಡ ಬಟ್ಟೆಲಿ ಒರೆಸ್ತಾ ಇರ್ತೀರಾ. ಸೊ ಇದರಲ್ಲಿ ನೀವು ಎಷ್ಟೇ ಹೈಟಿಗೆ ಕೂಡ ಹೋಗಿ ಒರೆಸ್ಬೋದು. ಈಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಅಲ್ಲಿ ನೀರಿನೆಲ್ಲ ನೀರಲ್ಲೆಲ್ಲ ನೀಟಾಗಿ ಒರೆಸ್ಬೋದು ಅಂತ. ಬಟ್ಟೆಲಂದರೆ ನೀವು ಅಷ್ಟು ಮೇಲೆ ಹತ್ತಿ ಒರೆಸೋದಕ್ಕಾಗೋದಿಲ್ಲ, ಒಬ್ರೊಬ್ರು ಹಾಗೆ ಬಿಟ್ಬಿಡ್ತಾರೆ ತುಂಬ ಹೈಟ್ ಇದೆ ಅಂತೇಳಿ. ಅದಕ್ಕೋಸ್ಕರ ನಾನು ನಿಮಗೆ ಮಾಮೂಲಿ ನೀವು ಹೇಗೆ ಜಾಡೋದ್ರುತ್ತೀರಾ ಅದೇ ರೀತಿಯೇ ನೀವು ಕೂಡ ಇದರಲ್ಲಿ ನೆಲ ಒರೆಸೋ ಕಡ್ಡಿನ ಯೂಸ್ ಮಾಡಿ ನೀವು ಬೇಕಾದ್ರೆ ಕಬೋರ್ಡ್ಗಳನ್ನ ನೀಟಾಗಿ ಒರೆಸ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದೆ ಅಂತ. ಇದು ನೀವು ಕೈಯಲ್ಲಿ ಒರೆಸೋಷ್ಟು ಟೈಮ್ ಕೂಡ ತಗೊಳ್ಳೋದಿಲ್ಲ. ಮತ್ತು ಅದು ಆ ಇದರಲ್ಲಿ ಕ್ಲೀನ್ ಮಾಡಿದಾಗ ಆ ಸಿಲ್ವರ್ ಥರ ಆ್ಯಂಗ್ ಇದಿದೆಯಲ್ಲ ಹೋಲ್ಡರ್, ಅದು ಕೂಡ ನೀಟಾಗಿ ಶೈನಿಂಗ್ ಬರ್ತಾ ಇದೆ. ಈಗ ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ. ಇದನ್ನೆಲ್ಲ ನೀಟಾಗಿ ಒರೆಸಿದ್ಮೇಲೆ ಸ್ವಲ್ಪ ಹೊತ್ತು ಫ್ಯಾನ್ ಆನ್ ಮಾಡಿ ಬಿಡಿ, ಅದು ಒಣಗಾದ್ಮೇಲೆ ನೀವೇ ನೋಡಿ. ಅದಾದಮೇಲೆ ಈ ಕಡೆ ಕೆಳಗಡೆ ಎಲ್ಲ ಬಗ್ಗಿ ಒರ್ಸೋಕ್ಕಾಗಲ್ಲ ಅಥವಾ ಯಾರಾದರೂ ಇದು ಏನಾದರೂ ಇದಾಗತ್ತೆ ಅಂದಾಗ ಕೂಡ ನೀವು ಅದನ್ನು ಯೂಸ್ ಮಾಡ್ಬೋದು. ಸೊ ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಶೈನಿಂಗ್ ಆಗ್ತಾಯಿದೆ ಅಂತ. ಅದೆಲ್ಲ ಇದು ನೆಲ ಎಲ್ಲ ನೆಲ ಕಡ್ಡೀಲಿ ಒರೆಸಿದ್ಮೇಲೆ. ಸೊ ಈಗ ನೋಡ್ತಾ ಇರ್ಬೋದು ಫೋಟೋ ಕೂಡ ಹಾಕಿದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೆಕ್ಸ್ಟ್ ಇಲ್ಲಿ ನಾನು ನಿಮಗೆ ಸ್ಕ್ರೀನ್ ಟಿಪ್ಸ್ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಈಗ ನಿಮ್ಮ ಹತ್ರ ನ ಎರಡು ಸ್ಕ್ರೀನ್ ಹಾಕೋ ಇದಿರೋದು ಅಂತ ಅಂದರೆ, ಈಗ ಒಂದು ಸ್ಕ್ರೀನಲ್ಲಿ ಈ ಥರ ಎಲ್ಲ ಫೋಲ್ಡ್ ಮಾಡಿ ಲಾಸ್ಟ್ ಒಂದು ಹೋಲ್ನ ಬಿಟ್ಟು ಇನ್ನೊಂದು ಸ್ಕ್ರೀನಿನ ಹೋಲ್ನ ಅದಕ್ಕೆ ಸೇರಿಸಿ, ಅದಾದಮೇಲೆ ಲಾಸ್ಟ್ ಸ್ಕ್ರೀನಿನ ಹೋಲ್ನ ಅದಕ್ಕೆ ಹಾಕಿ ಮತ್ತೆ ನೀವು ಆವಾಗಲೇ ಮಾಡ್ಕೊಂಡಿದ್ದಂಥ ಥರನೇ ಅದನ್ನು ಫೋಲ್ಡ್ ಮಾಡ್ಕೋಬೇಕು.
ಅದಾದಮೇಲೆ ಈಗ ಅದನ್ನು ಕಂಬಿಗೆಲ್ಲ ಹಾಕಬೇಕು. ಅದಾದಮೇಲೆ ಅದನ್ನು ಸ್ಕ್ರೀನ್ನ ಹಾಕಿದಾಗ ಇದರಲ್ಲಿ ಏನು ಅಡ್ವಾಂಟೇಜ್ ಅಂತ ಅಂದರೆ, ಆ ಸ್ಕ್ರೀನ್ನ ನೀವು ಒಂದೇ ಸಲ ಎಳೆದಾಗ ಎರಡು ಒಟ್ಟಿಗೆ ಬಂದ್ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಸೊ ಆ ಥರ ಇದ್ದಾಗ ಒಂಥರ ಫುಲ್ ಸ್ಕ್ರೀನ್ ಥರ ಇರುತ್ತೆ, ನೋಡ್ತಾ ಇರ್ಬೋದು. ಆ ಥರ ಒಂದು ಎಳೆದ್ರೆ ಇನ್ನೊಂದು ಬರುತ್ತೆ, ಆ ಥರ ಇರುತ್ತೆ. ಸೊ ನೀವು ಎರಡು ಸ್ಕ್ರೀನ್ ಇದ್ದಾಗ ಒಂದು ಆ ಕಡೆ ಒಂದು ಈ ಕಡೆ ಆಗಿರ್ಬೋದು. ಇದು ನೀಟಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಈಗ ನಾನು ಕೊಟ್ಟ ಎಲ್ಲ ಮಾಹಿತಿ ನಿಮಗೆ ಯೂಸ್ ಆಯಿತು ಅಂತ ಅನ್ಕೋತೀನಿ. ಸೊ ನಿಮಗೇನಾದರೂ ಈ ಮಾಹಿತಿ ಯೂಸ್ ಆಗಿ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.